ಏನಾಗಿದೆ?
ಅದೇ ಒಂದು ಶೋಲ್ಡ್ರು ನೋವು ಹೀಗೆ ಮೇಲೆ ಎತ್ತುವಾಗ
ಮೇಲೆ ಎತ್ತಲಿಕ್ಕೆ ಆಗುದಿಲ್ಲ. ಎಷ್ಟು ಸಮಯದಿಂದ?
ಅದೊಂದು 3-4 ತಿಂಗಳಾಯ್ತು.
ಹೌದಾ? ಓಕೆ. ಈಗ ಉಂಟು ನೋವು?
ಉಂಟು.
ಮೇಲೆ ಎತ್ತಲಿಕ್ಕೆ ಆಗುದಿಲ್ಲ?
ಇಲ್ಲ. ಮತ್ತೆ BP ಸ್ವಲ್ಪ.
ಪ್ರೇಯರ್ ಮಾಡ್ತಾರೆ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನೆ ಪಾದಕ್ಕೆ ಬಂದಿದ್ದೇನೆ. ಸಹೋದರ ಪ್ರಸಾದ್ ಅವರ ಆರೋಗ್ಯಕ್ಕೆ ಪ್ರಾರ್ಥಿಸ್ತಾ ಇದ್ದೇನೆ. ಎಲ್ಲ BP ಕಾಯಿಲೆಯನ್ನು ಇವರ ಶರೀರದಿಂದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. Spirit of BP come out right now the name of Jesus. Blood ಮೇಲೆ ಹೊರಡುವಂಥ BP ಕಾಯಿಲೆಯನ್ನು ಈಗಲೇ ಡಿಸ್ಕನೆಕ್ಟ್ ಮಾಡ್ತಾನೆ. ದೈವಿಕ ಸೌಖ್ಯವನ್ನು ಇವರ blood ಮೇಲೆ, ನರಗಳ ಮೇಲೆ, ಮಾಂಸಖಂಡವನ್ನು ರಿಲೀಸ್ ಮಾಡ್ತಾ ಇದ್ದೇನೆ. ಯೇಸುವಿನ ಬಾಸುಂಡೆಗಳ ಮೂಲಕ ಇವರು ಗುಣವಾಯಿತು. ಈ ವಚನ ನೆರವೇರಲಿ. ಅದೇ ರೀತಿಯಲ್ಲಿ ಈ ಶೋಲ್ಡರಲ್ಲಿ ಹೊರಡುವಂಥ ಆ ರೋಗಾತ್ಮ ಶಕ್ತಿಯನ್ನು ಇವರ ಭುಜಗಳಿಂದ, ಶೋಲ್ಡರಿಂದ ನಾನು ಹೊರದಬ್ಬುತ್ತೇನೆ. ಸೌಖ್ಯವಾಗಲಿ, ಆ ನೋವು ಬಿಟ್ಟು ಹೋಗಲಿ, ಆ ನೋವು ಈಗಲೇ ಅದು ಬಿಟ್ಟು ಹೋಗಲಿ, ಆ ವೇದನೆ ಬಿಟ್ಟು ಹೋಗಲಿ. ಕೈಯ ಜಾಯಿಂಟ್ ಮೇಲೆ ಇರುವಂಥ ಕಟ್ಟು ಅಳಿಯಲಿ, ಕೈಯ ಜಾಯಿಂಟ್ ಮೇಲೆ ಇರುವಂಥ ಕಟ್ಟು ಅಳಿಯಲಿ. ಸೌಖ್ಯವಾಗಲಿ, ಸೌಖ್ಯವಾಗಲಿ. ಎಲ್ಲ ವೇದನೆ ಈಗಲೇ ಅದು ಬಿಟ್ಟು ಹೋಗಲಿ. Right now the name of Jesus. ಲೂಕ 19, ಹಾವುಗಳನ್ನು, ಚೇಳುಗಳನ್ನು, ವೈರಿಯ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರ ಶಕ್ತಿ ನನ್ನ ಕೊಟ್ಟಿದ್ದಾನೆ. ಆದ್ದರಿಂದ ಯಾವುದೇ ಕೇಡು ಮಾಡದೆ ಮಿಸ್ ಮಾಡಿದ್ದಾನೆ. Free in the name of Jesus. ಯೇಸುನ ಬಾಸುಂಡೆಗಳ ಮೂಲಕ ಸಹೋದರ ಪ್ರಸಾದ್ ಅವರ ಗುಣವಾಯಿತು. ಯೇಸುನ ಬಾಸುಂಡೆಗಳ ಮೂಲಕ ಸಹೋದರ ಪ್ರಸಾದರ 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 ಗುಣವಾಯಿತು. ಯೇಸುನ ಬಾಸುಂಡೆಗಳ ಮೂಲಕ ಸಹೋದರ ಪ್ರಸಾದ ಗುಣವಾಯಿತು. Free in the name of Jesus. ಈಗ ನೋಡಿ, ಚೆಕ್ ಮಾಡಿ, ಮೇಲೆ ಮಾಡಿ, ಕೆಳಗೆ ಮಾಡಿ, ಮೇಲೆ ಮಾಡಿ, ಕೆಳಗೆ ಮಾಡಿ. ಉಂಟ ನೋವು? ಇಲ್ಲಲ್ಲ? ಇಲ್ಲ.
ಇಲ್ಲ, ಇಲ್ಲ.
ಇಲ್ಲ ಅಲ್ಲ? ಯೇಸುವೇ, ನನಗೆ ಸೌಖ್ಯ ಕೊಟ್ಟದ್ದಕ್ಕಾಗಿ ಸ್ತೋತ್ರ.
ಸೌಖ್ಯ ಕೊಟ್ಟದ್ದಕ್ಕಾಗಿ.
ಓಕೆ.